ನಿಮ್ಮ.
ನ್ಯೂಸ್ ಅಟ್ 4ಗೆ ಸ್ವಾಗತ. ನಾನು ಮೇಘ. ಮೊದಲಿಗೆ ಹೆಡ್ಲೈನ್ಸ್. ನನ್ನ ಜನ್ಮದಿನ ಆಚರಿಸಬೇಡಿ, ಭಯೋತ್ಪಾದಕರ ವಿರುದ್ಧ ಹೋರಾಟದ ಸಂದರ್ಭವಿದು. ಯೋಧರ ಗೌರವಾರ್ಥ ಮನವಿ ಮಾಡಿದ ಡಿಸಿಎಂ ಡಿಕೆಶಿ. ಶಿವಮೊಗ್ಗದಲ್ಲಿ ಐಪಿಎಲ್ ಹಬ್ಬ, ಆರ್ಸಿಬಿ ಕಪ್ ಗೆಲ್ಲಲಿ ಎಂದ ಅಭಿಮಾನಿಗಳು. ಮತ್ತೆ ಆರಂಭಕ್ಕೆ ಖುಷಿ, ಶಾಲಾ ವಿದ್ಯಾರ್ಥಿಗಳಿಗೂ ಐಪಿಎಲ್ ಅಭಿಮಾನ. ಪಾಕಿಸ್ತಾನದಲ್ಲಿ ಬಂಧನವಾಗಿದ್ದ ಯೋಧ ವಾಪಸ್. ನೆರಳು ಅರಸಿ ಆಕಸ್ಮಿಕವಾಗಿ ಗಡಿ ದಾಟಿದ್ದ ಯೋಧ. ಭಾರತಕ್ಕೆ ಮತ್ತೊಂದು ರಾಜತಾಂತ್ರಿಕ ಜಯ. ಯೋಧ ಪೂರ್ಣಂ ಕುಮಾರ್ ಶಾ ಮರಳಿ ಭಾರತಕ್ಕೆ. ಈಗೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬಂದಿದೆ, ಬನ್ನಿ ನೋಡ್ಕೊಬರೋಣ.
ಮೇ 15ರಂದು ಉಪಮುಖ್ಯಮಂತ್ರಿ ಕಾಂಗ್ರೆಸ್ ರಾಜ್ಯಾಧ್ಯಕ್ಷ ಡಿಕೆ ಶಿವಕುಮಾರ್ ಅವರ ಜನ್ಮದಿನ. ಅವರ ಅಭಿಮಾನಿಗಳ ಬಳಗ ರಾಜ್ಯಾದ್ಯಂತ ಅಂದು ಹಲವು ರೀತಿಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗ್ತದೆ. ಅದಕ್ಕಾಗಿ ಸಿದ್ಧತೆಗಳು ನಡೆದಿವೆ. ಆದರೆ ಡಿಕೆ ಶಿವಕುಮಾರ್ ಅವರು ನನ್ನ ಜನ್ಮದಿನ ಆಚರಿಸಬೇಡಿ ಅಂತ ಮನವಿ ಮಾಡಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ಈ ಕುರಿತು ಸಂದೇಶ ಹಾಕಿರುವ ಅವರು, ಭಯೋತ್ಪಾದನೆ ವಿರುದ್ಧ ನಮ್ಮ ಯೋಧರು ಪ್ರಾಣಪಣಕ್ಕಿಟ್ಟು ಹೋರಾಡ್ತಾ ಇರುವ ಸಂದರ್ಭ ಇದು. ಆದ್ದರಿಂದ ಯಾರು ನನ್ನ ಜನ್ಮದಿನ ಆಚರಿಸುವುದು ಬೇಡ, ನಿಮ್ಮ ಆಶೀರ್ವಾದ ಸದಾ ಹೀಗೆ ಇರಲಿ, ಇದುವೇ ನನ್ನ ಶ್ರೀರಕ್ಷೆ ಅಂತ ಮನವಿ ಮಾಡಿದ್ದಾರೆ. ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿಗೆ ಬಲಿಯಾಗಿದ್ದ ಶಿವಮೊಗ್ಗದ ಮೃತ ಮಂಜುನಾಥ್ ಮನೆಗೆ ಬಿಜೆಪಿಯ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ, ತೀರ್ಥಹಳ್ಳಿ ಶಾಸಕ ಆರಗ ಜ್ಞಾನೇಂದ್ರ ಮತ್ತು ಶಿವಮೊಗ್ಗ ಶಾಸಕ ಚನ್ನಬಸಪ್ಪ ಸೇರಿದಂತೆ ಬಿಜೆಪಿಯ ಪ್ರಮುಖರು ಭೇಟಿ ನೀಡಿದ್ದಾರೆ. ಮಂಜುನಾಥ್ ಕುಟುಂಬಕ್ಕೆ ಸಾಂತ್ವನ ಹೇಳಿದ ಅವರು ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ್ದಾರೆ. ದಾಳಿ ಸಂದರ್ಭವನ್ನ ಎದುರಿಸಿದ ಮೃತ ಮಂಜುನಾಥ್ ಪತ್ನಿಯ ಧೈರ್ಯ ಮೆಚ್ಚಲೇಬೇಕು. ದೇವರು ಮಂಜುನಾಥ್ ಕುಟುಂಬಕ್ಕೆ ಧೈರ್ಯ ತುಂಬಲಿ ಎಂದು ಹೇಳಿದ್ದಾರೆ.
ವಿಜೇಂದ್ರ ಅವ್ರ ವಿಸಿಟ್.
ನನಗೊಂದು ಫೋಟೋ ಒಂದು ಕಳಿಸಿ, ರೋಡ್ದೊಂದು ಫೋಟೋ ಕಳಿಸಿ, ಫೋಟೋ ಕಳಿಸಿ.
ಮಂಜುನಾಥ್ರು ಕೂಡ ಆ ದುಷ್ಟ ಉಗ್ರಗಾಮಿಗಳ ಗುಂಡಿಗೆ ಬಲಿಯಾಗಿದ್ರು. ಇಡೀ ದೇಶದ ಜನ ನೋಡಿದ್ರು. ನಾನು ಕೂಡ ರಾಜ್ಯದ ಅಧ್ಯಕ್ಷನಾಗಿ ನಾನು ಕೂಡ ಅವರ ಕುಟುಂಬವನ್ನು ಭೇಟಿ ಮಾಡಬೇಕು, ಸಾಂತ್ವನ ಹೇಳಬೇಕು ಅಂತೇಳಿ ಬಹಳ ದಿನಗಳಿಂದ ನಾನು ಕೂಡ ಕಾಯ್ತದೆ. ಈ ಭಾಗದಲ್ಲಿ ಬರೋದಕ್ಕೆ ಸಾಧ್ಯನೂ ಆಗಿರಲಿಲ್ಲ. ಇವತ್ತು ಬಂದಂಥ ಸಂದರ್ಭದಲ್ಲಿ ಕುಟುಂಬವನ್ನು ಭೇಟಿ ಮಾಡಿ ಅವ್ರಿಗೆ ಒಂದು ಸಾಂತ್ವನ ಹೇಳ್ತಕ್ಕಂಥ ಪ್ರಯತ್ನ ಮಾಡಿದ್ದೇನೆ. ಆ ಹೆಣ್ಮಗಳನ್ನ ಹೇಳ್ತಾ ಇದ್ದೆ ಪಾಪ, ಅಂದ್ರೆ ಆ ಸಂದರ್ಭದಲ್ಲಿ ಆ ತಾಯಿ ನಡ್ಕೊಂಡಿದ್ದ ರೀತಿನೂ ಕೂಡ ನಿಜವಾಗ್ಲೂ ಕೂಡ ಎಂಥವ್ರು ಕೂಡ ಒಂದು ರೀತಿ ಪ್ರೇರಣೆ ಬರ್ತಕ್ಕಂಥ ನಿಟ್ಟಿನಲ್ಲಿ, ಅಂದ್ರೆ ಆ ಸಂದರ್ಭನೂ ಕೂಡ ಯಾವ ರೀತಿ ಎದುರಿಸಿದ್ರು ಆ ತಾಯಿ ಮಗ ಇಬ್ಬರು ಸೇರಿ, ಅದನ್ನು ಕೂಡ ನಿಜವಾಗ್ಲೂ ಕೂಡ ನಮ್ಗೆಲ್ಲರೂ ಕೂಡ ಆಶ್ಚರ್ಯ ಆಗ್ತೈತೆ ಆ ದೃಶ್ಯ ಮಾಧ್ಯಮಗಳಲ್ಲಿ ನೋಡ್ಬೇಕಾದ್ರೆ. ಹಾಗಾಗಿ ನಾನು ಬಂದು ಇವತ್ತು ಅವ್ರ ಕುಟುಂಬನ ಭೇಟಿ ಮಾಡಿ ಸಾಂತ್ವನ ಹೇಳಿದ್ದೆ. ಮಂಜುನಾಥ್ರು ಕೂಡ ಆ ದುಷ್ಟ ಉಗ್ರಗಾಮಿಗಳ ಗುಂಡಿಗೆ ಬಲಿಯಾಗಿದ್ರು. ಇಡೀ ದೇಶದ ಜನ ನೋಡಿದ್ರು. ನಾನು ಕೂಡ ರಾಜ್ಯದ ಅಧ್ಯಕ್ಷನಾಗಿ ನಾನು ಕೂಡ ಅವರ ಕುಟುಂಬವನ್ನು ಭೇಟಿ ಮಾಡಬೇಕು, ಸಾಂತ್ವನ ಹೇಳಬೇಕು ಅಂತೇಳಿ ಬಹಳ ದಿನಗಳಿಂದ ನಾನು ಕೂಡ ಕಾಯ್ತದೆ. ಈ ಭಾಗದಲ್ಲಿ ಬರೋದಕ್ಕೆ ಸಾಧ್ಯನೂ ಆಗಿರಲಿಲ್ಲ. ಇವತ್ತು ಬಂದಂಥ ಸಂದರ್ಭದಲ್ಲಿ ಕುಟುಂಬವನ್ನು ಭೇಟಿ ಮಾಡಿ ಅವ್ರಿಗೆ ಒಂದು ಸಾಂತ್ವನ ಹೇಳ್ತಕ್ಕಂಥ ಪ್ರಯತ್ನ ಮಾಡಿದ್ದೇನೆ. ಆ ಹೆಣ್ಮಗಳನ್ನ ಹೇಳ್ತಾ ಇದ್ದೆ ಪಾಪ, ಅಂದ್ರೆ ಆ ಸಂದರ್ಭದಲ್ಲಿ ಆ ತಾಯಿ ನಡ್ಕೊಂಡಿದ್ದ ರೀತಿನೂ ಕೂಡ ನಿಜವಾಗ್ಲೂ ಕೂಡ ಎಂಥವ್ರು ಕೂಡ ಒಂದು ರೀತಿ ಪ್ರೇರಣೆ ಬರ್ತಕ್ಕಂಥ ನಿಟ್ಟಿನಲ್ಲಿ, ಅಂದ್ರೆ ಆ ಸಂದರ್ಭನೂ ಕೂಡ ಯಾವ ರೀತಿ ಎದುರಿಸಿದ್ರು ಆ ತಾಯಿ ಮಗ ಇಬ್ಬರು ಸೇರಿ, ಅದನ್ನು ಕೂಡ ನಿಜವಾಗ್ಲೂ ಕೂಡ ನಮ್ಗೆಲ್ಲರೂ ಕೂಡ ಆಶ್ಚರ್ಯ ಆಗ್ತೈತೆ ಆ ದೃಶ್ಯ ಮಾಧ್ಯಮಗಳಲ್ಲಿ ನೋಡ್ಬೇಕಾದ್ರೆ. ಹಾಗಾಗಿ ನಾನು ಬಂದು
ಈಗೊಂದು ಪುಟ್ಟ ವಿರಾಮ. ವಿರಾಮದ ನಂತರ ಸುದ್ದಿ ಮುಂದುವರಿಯಲಿದೆ.
ನಿಮ್ಮ ಊರಿನಲ್ಲೂ ಸಮಸ್ಯೆಗಳಿವೆಯಾ? ಸಂಬಂಧಪಟ್ಟವರ ಗಮನಕ್ಕೆ ತಂದರೂ ಪ್ರಯೋಜನವಾಗಿಲ್ಲವೇ? ಹಾಗಾದ್ರೆ ನೀವು ಮಾಡಬೇಕಾಗಿರುವ ಕೆಲಸ ಇಷ್ಟೇ.
ನಿಮ್ಮ ಊರಿನ ಸಮಸ್ಯೆಯ ಕುರಿತು ಒಂದು ವಿಡಿಯೋ ಮಾಡಿ ಸ್ವಲ್ಪ ಮಾಹಿತಿ ಕೊಡಿ. ಆ ವಿಡಿಯೋವನ್ನು ಈ ನಂಬರ್ಗೆ ಕಳುಹಿಸಿಕೊಡಿ: 9900218866. ಆ ಸಮಸ್ಯೆಯನ್ನ ನಾವು ಪ್ರಸಾರ ಮಾಡುತ್ತೇವೆ. ವಾಟ್ಸಪ್ ವರದಿಗಾರ. ನಿಮ್ಮ ಊರಿನಲ್ಲೂ ಸಮಸ್ಯೆಗಳಿವೆಯಾ? ಸಂಬಂಧಪಟ್ಟವರ ಗಮನಕ್ಕೆ ತಂದರೂ ಪ್ರಯೋಜನವಾಗಿಲ್ಲವೇ? ಹಾಗಾದ್ರೆ ನೀವು ಮಾಡಬೇಕಾಗಿರುವ ಕೆಲಸ ಇಷ್ಟೇ. ನಿಮ್ಮ ಊರಿನ ಸಮಸ್ಯೆಯ ಕುರಿತು ಒಂದು ವಿಡಿಯೋ ಮಾಡಿ ಸ್ವಲ್ಪ ಮಾಹಿತಿ ಕೊಡಿ. ಆ ವಿಡಿಯೋವನ್ನ ಈ ನಂಬರ್ಗೆ ಕಳುಹಿಸಿಕೊಡಿ: 9900218866. ಆ ಸಮಸ್ಯೆಯನ್ನ ನಾವು ಪ್ರಸಾರ ಮಾಡುತ್ತೇವೆ. ವಾಟ್ಸಪ್ ವರದಿಗಾರ.
ವಿರಾಮದ ನಂತರ ನ್ಯೂಸ್ ಅಟ್ 4ಗೆ ಸ್ವಾಗತ. ಪಾಕಿಸ್ತಾನ ಮತ್ತು ಭಾರತದ ನಡುವೆ ವೈಮಾನಿಕ ದಾಳಿ ಕಾರಣದಿಂದ ಅಂತಿಮ ಘಟ್ಟ ತಲುಪಿದ್ದ ಐಪಿಎಲ್ ಅನ್ನ ಮುಂದೂಡಲಾಗಿತ್ತು. ಈಗ ಒಂದು ವಾರದ ಬಳಿಕ ಐಪಿಎಲ್ ಆರಂಭವಾಗ್ತಿದೆ. ಈ ಕುರಿತು ಕನ್ನಡ ಮೀಡಿಯಂ ಸುದ್ದಿವಾಹಿನಿ ಕ್ರಿಕೆಟ್ ಅಭಿಮಾನಿಗಳ ಅಭಿಪ್ರಾಯ ಕಲೆ ಹಾಕಿದ್ದು, ಕ್ರಿಕೆಟ್ ಅಭಿಮಾನಿಗಳು ಮಿಶ್ರ ಪ್ರತಿಕ್ರಿಯೆ ವ್ಯಕ್ತಪಡಿಸಿದ್ದಾರೆ.
ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಇಂಡಿಯನ್ ಪ್ರೀಮಿಯರ್ ಲೀಗು ನಡೀತಾ ಇದೆ. ಅದರಲ್ಲಿ ಪ್ರಮುಖವಾಗಿ RCB ಈ ಸಲ ಭಾರಿ ಟಾಪಲ್ಲಿತ್ತು. ಆದರೆ ಅನ್ಫಾರ್ಚುನೇಟ್ಲಿ ಪಾಕಿಸ್ತಾನ ಮತ್ತು ಇಂಡಿಯಾ ನಡುವೆ ಯುದ್ಧ ಶುರು ಆಯಿತು. ಇದರಿಂದ ನಡೀತಾ ಇದ್ದ ಧರ್ಮಶಾಲಾದಲ್ಲಿ ನಡೀತಿರೋ IPL suspend ಆಯಿತು. ಅದಾದಮೇಲೆ RCBದು ಮ್ಯಾಚ್ ಇತ್ತು. ಆ ಎಲ್ಲ ಮ್ಯಾಚ್ಗಳನ್ನು BCCI suspend ಮಾಡಿದೆ. ಇದರಿಂದ ತುಂಬ IPL ಅಭಿಮಾನಿಗಳಿಗೆ ಭಾರಿ ನಿರಾಶೆ ಆಗಿದೆ. ಇಂಡಿಯಾ ಮತ್ತು ಪಾಕಿಸ್ತಾನ ನಡುವೆ ಯುದ್ಧ ಇವಾಗ ಕದನ ವಿರಾಮವಾಗಿದೆ. ಇದು ಭಾರಿ ಸಂತಸ ತಂದಿದೆ. ಯಾಕೆಂದರೆ ಮತ್ತೆ IPL ಪ್ರಾರಂಭ ಆಗ್ತಾ ಇದೆ, ರೀಶೆಡ್ಯೂಲ್ ಆಗಿದೆ. ಇದರಿಂದ IPL ಅಭಿಮಾನಿಗಳಿಗೆ ಭಾರಿ ಸಂತಸ ತಂದಿದೆ. ಆಮೇಲೆ ಈ ಸಲ RCBಯಲ್ಲಿ ತುಂಬ ಪರ್ಫಾರ್ಮ್ ಮಾಡ್ತಿದ್ದ ವಿರಾಟ್ ಕೊಹ್ಲಿ RCBಗೆ ತುಂಬ ಸಪೋರ್ಟರ್ಸ್ ಇದ್ದರು. ಸೊ ಇದರಿಂದ RCBನೇ ಕಪ್ ಗೆಲ್ಲೋದು ಅಂತ ಆಗಿತ್ತು. ಬಟ್ ಈ ಸಲ ಒಳ್ಳೆ ಚಾನ್ಸ್ ಸಿಕ್ಕಿದೆ ರೀಶೆಡ್ಯೂಲ್ ಆಗಿರೋದು. ಇದರಿಂದ RCB ಕಪ್ಪು ಈ ಸಲ ಹೊಡೆದೇ ಹೊಡೆಯುತ್ತೆ. ಈ ಸಲ ಕಪ್ ನಮ್ಮದೇ.
ನನ್ನ ಹೆಸರು ಗಗನ್. ನನ್ನ favourite IPL team Mumbai Indians. ನಾನು ರೋಹಿತ್ ಶರ್ಮಾ ದೊಡ್ಡ ಫ್ಯಾನ್, ಅದಕ್ಕೆ ನಾನು ಮುಂಬೈ ಇಂಡಿಯನ್ಸ್ ಸಪೋರ್ಟ್ ಮಾಡ್ತಿದ್ದೀನಿ. ಇವಾಗ ಇಂಡಿಯಾ ಪಾಕಿಸ್ತಾನ್ ವಾರ್ ಆಗಿದ್ದರಿಂದ IPL ನಿಂತಿತ್ತು. ಇವಾಗ ಸೀಸ್ ಫೈರ್ ಆರ್ಡರ್ ಬಂದಿರೋದ್ರಿಂದ ಮೇ 17ರಿಂದ ಮತ್ತೆ ಶುರು ಆಗಿದೆ. ಇವಾಗ ಮುಂಬೈನ ಎಲ್ಲ ಮ್ಯಾಚಸ್ನ ಮುಂಬೈನ ಸಪೋರ್ಟ್ ಮಾಡಬೇಕು ಅಂತಿದ್ದೀವಿ. ಒಂಥರ ಖುಷಿನೂ ಆಯಿತು. ಇಷ್ಟು ದಿನ ಇವಾಗ ಸ್ಕೂಲ್ ಬೇರೆ ರಜೆ ಇದೆ, ಮನೇಲಿ ಕೂತ್ಕೊಂಡು IPL ನೋಡೋದೇ ಕೆಲಸ ಆಗಿತ್ತು. ಇವಾಗ IPL ನಿಂತಿತ್ತು, ಬೇಜಾರಾಗ್ತಿತ್ತು. ಇವಾಗ ಒಂದು ಸ್ವಲ್ಪ ಖುಷಿಯಾಗಿದೆ. ಯುದ್ಧದ ಕಾರಣದಿಂದ ಮ್ಯಾಚ್ ನಿಲ್ಲಿಸಿದ್ರು. ಇವಾಗ ಕಷ್ಟ ಆಗ್ತಿತ್ತು ಮ್ಯಾಚ್ ಮಾಡಿದಿದ್ರು. ಪಂಜಾಬಲ್ಲೆಲ್ಲ ಮ್ಯಾಚ್ ಕಂಡಕ್ಟ್ ಮಾಡೋಕೆ ಕಷ್ಟ ಆಗ್ತಿತ್ತು, ಅದಕ್ಕೆ ಮ್ಯಾಚ್ ನಿಲ್ಲಿಸಿದ್ರು. ಮ್ಯಾಚ್ ನಿಲ್ಲಿಸಿದ್ದು ಒಂಥರ ಪ್ಲಸ್ ಪಾಯಿಂಟ್ ಇದೆ. ಇವಾಗ ನಮ್ಮ ಪ್ಲೇಯರ್ಸ್ ಎಲ್ಲ ಸೇಫ್ ಆಗಿದ್ದಾರೆ. ಅಕಸ್ಮಾತ್ ಮ್ಯಾಚ್ ಮಾಡಿದರೆ ಅವ್ರಿಗೆ ಏನಾದರೂ ಪ್ರಾಬ್ಲಮ್ ಆಗ್ಬೋದಿತ್ತು. ಮ್ಯಾಚ್ ನಿಲ್ಲಿಸಿದ್ರಿಂದ ಏನು ಪ್ರಾಬ್ಲಮ್ ಇಲ್ಲ, ಅಂದರೆ ಏನು ಹಾನಿ ಆಗಿಲ್ಲ ಅಂತ ಅನಿಸುತ್ತೆ.
ನನಗೆ ಧೋನಿ ಅಂದರೆ ತುಂಬ ಇಷ್ಟ. ಆದರೆ ಈ ವರ್ಷ ಟೀಮ್ ಚೆನ್ನಾಗಿಲ್ಲ ಅಂದರೂ ನಾವೇನೋ ಧೋನಿಗೋಸ್ಕರ ಮ್ಯಾಚ್ ನೋಡ್ತೀವಿ ಬಿಟ್ಟರು ಏನಕ್ಕೂ ನೋಡಲ್ಲ. ನಮಗೆ RCB ಗೆದ್ದರೂ ತುಂಬ ಖುಷಿ ಇದೆ. ಆದರೂ ಈ ಸತಿ IPL ನಡೀತಿಲ್ದಿದ್ದಕ್ಕೆ ತುಂಬ ಬೇಜಾರಿದೆ ವಾರಿಂದ.
ಆಕಸ್ಮಿಕವಾಗಿ ಗಡಿ ದಾಟಿ ಪಾಕಿಸ್ತಾನದ ಸೇನೆಯಿಂದ ಬಂಧನಕ್ಕೊಳಗಾಗಿದ್ದ ಯೋಧ ಪೂರ್ಣಂ ಕುಮಾರ್ ಶಾ ವಾಘಾ ಗಡಿ ಮೂಲಕ ಸ್ವದೇಶಕ್ಕೆ ಮರಳಿದ್ದಾರೆ ಎನ್ನುವ ಮಾಹಿತಿ ಲಭ್ಯವಾಗಿದೆ. ಪಹಲ್ಗಾಮ್ ಭಯೋತ್ಪಾದಕ ದಾಳಿಯ ನಂತರ ಪಾಕಿಸ್ತಾನ ಭೂಪ್ರದೇಶ ಬಿಎಸ್ಎಫ್ ಕಾನ್ಸ್ಟೇಬಲ್ ಆಕಸ್ಮಿಕವಾಗಿ ದಾಟಿ ಹೋಗಿದ್ದು ರಾಜತಾಂತ್ರಿಕ ಅಂತ್ಯವಾಗಿದೆ. ಪಾಕಿಸ್ತಾನ ರೇಂಜರ್ಗಳು ಭಾರತೀಯ ಪಡೆಗಳೊಂದಿಗಿನ ಎಲ್ಲಾ ಧ್ವಜ ಸಭೆಗಳನ್ನು ಸ್ಥಗಿತಗೊಳಿಸಿದ್ದು, ಏಪ್ರಿಲ್ 24ರಿಂದ ಬಂಧನಗೊಳಗಾದ ಕಾನ್ಸ್ಟೇಬಲ್ ಪೂರ್ಣಂ ಕುಮಾರ್ ಶಾ ಅವರು ಮರಳಿದ್ದಾರೆ. ಪೂರ್ಣಂ ಕುಮಾರ್ ಶಾ ಅವರನ್ನು ಲಾಹೋರ್ ಅಮೃತಸರ ವಲಯದ ರೇಂಜರ್ಸ್ ನೆಲೆಗೆ ಸ್ಥಳಾಂತರ. ಈ ಮಧ್ಯೆ ಕಾನ್ಸ್ಟೇಬಲ್ ಅವರ ಪತ್ನಿ ರಂಜನಿ ಶಾ ಅವರು ಬಿಎಸ್ಎಫ್ನ ಪಶ್ಚಿಮ ಕಮಾಂಡ್ನ ಹಿರಿಯ ಅಧಿಕಾರಿಗಳೊಂದಿಗೆ ಈ ವಿಷಯದ ಕುರಿತು ಮಾತನಾಡಲು ಪಶ್ಚಿಮ ಬಂಗಾಳದಿಂದ ಪಂಜಾಬ್ಗೆ ಪ್ರಯಾಣ ಬೆಳೆಸಿದ್ರು. ಸಿಂಗ್ ಸೇನಾ ಸಮವಸ್ತ್ರ ಧರಿಸಿದ್ರು ಹಾಗೂ ಸೇವಾ ಬಂದೂಕು ಹೊಂದಿದ್ರು. ರೈತರೊಂದಿಗೆ ಇದ್ದ ಇವರು ವಿಶ್ರಾಂತಿಗಾಗಿ ನೆರಳು ಅರಸಿ ಹೊರಟಿದ್ರು. ಈ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ಗಡಿ ದಾಟಿದ ಸಿಂಗ್ ಅವರನ್ನ ಪಾಕಿಸ್ತಾನಿ ಸೇನೆ ವಶಕ್ಕೆ ಪಡೆದಿದೆ ಎಂದು ಮೂಲಗಳು ಹೇಳಿವೆ.
ಶಿವಮೊಗ್ಗದಲ್ಲಿ ನಿನ್ನೆ ರಾತ್ರಿ ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ಬೇಕರಿ ಒಂದರಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ. ನೋಡ ನೋಡುತ್ತಾ ಬೆಂಕಿಯ ಕೆನ್ನಾಲಿಗೆ ಹೆಚ್ಚಾಗಿದ್ದು ಬೇಕರಿಯ ಒಳಗಡೆ ಬೆಂಕಿಯಿಂದ ಬಹುತೇಕ ವಸ್ತುಗಳು ಹಾನಿಯಾಗಿದೆ. ಶಿವಮೊಗ್ಗದ ಗೋಪಾಳ ಮುಖ್ಯ ರಸ್ತೆಯಲ್ಲಿರುವ the bake flake ಬೇಕರಿಯಲ್ಲಿ ಬೆಂಕಿ ತಗುಲಿದ್ದು ಸ್ಥಳಕ್ಕೆ ಅಗ್ನಿಶಾಮಕ ಸಿಬ್ಬಂದಿ ದೌಡಾಯಿಸಿ ಬೆಂಕಿ ನಂದಿಸುವ ಕಾರ್ಯ ಮಾಡಿದ್ದಾರೆ.
ಮಗ ನೀ ಅಲ್ಲೇರೋ, ಏನಾಗಲ್ಲ ಇದು. ಮಗ ನೀ ಅಲ್ಲೇರೋ, ಏನಾಗಲ್ಲ ಇದು.
ಬೆಂಗಳೂರು ಸೇರಿದಂತೆ ಕರ್ನಾಟಕದ ವಿವಿಧ ಕಡೆಗಳಲ್ಲಿ ಮಂಗಳವಾರ ಸಂಜೆ ಸುರಿದ ಭಾರೀ ಮಳೆ ಅವಾಂತರಗಳನ್ನು ಸರಮಾಲೆಯಲ್ಲಿ ಸೃಷ್ಟಿಸಿದೆ. ಹುಬ್ಬಳ್ಳಿಯಲ್ಲಿ ಮನೆಗಳಿಗೆ ನೀರು ನುಗ್ಗಿ ಫ್ರಿಡ್ಜ್, ವಾಷಿಂಗ್ ಮಿಷಿನ್, ಟಿವಿ ನೀರು ಪಾಲಾಗಿದ್ದರೆ, ಬೆಳಗಾವಿಯಲ್ಲಿ ಕಾಲು ಜಾರಿ ವ್ಯಕ್ತಿ ಕೊಚ್ಚಿ ಹೋಗಿದ್ದಾರೆ. ಕೃಷಿ ಜಮೀನುಗಳಿಗೆ ನೀರು ನುಗ್ಗಿ ರೈತರು ಸಂಕಷ್ಟಕ್ಕೀಡಾಗಿದ್ದಾರೆ. ಧಾರಾಕಾರ ಮಳೆಗೆ ಹುಬ್ಬಳ್ಳಿಯಲ್ಲಿ ಜನಜೀವನ ಅಸ್ತವ್ಯಸ್ತ ಆಗಿದೆ. ಆನಂದನಗರದಲ್ಲಿ ಮನೆಗಳಿಗೆ ನೀರು ನುಗ್ಗಿ ನಿವಾಸಿಗಳು ಪರದಾಡುವಂತಾಗಿದೆ. ಮನೆಯೊಳಗೆ ನೀರು ನುಗ್ಗಿದ್ದರಿಂದ ವಸ್ತುಗಳೆಲ್ಲ ಚೆಲ್ಲಾಪಿಲ್ಲಿಯಾಗಿವೆ. ಟಿವಿ, ಫ್ರಿಡ್ಜ್, ವಾಷಿಂಗ್ ಮಿಷಿನ್ ಎಲ್ಲವೂ ನೀರು ಪಾಲಾಗಿವೆ. ಒಟ್ಟಾರೆಯಾಗಿ ಕರ್ನಾಟಕದಾದ್ಯಂತ ಮಳೆ ಸಂಬಂಧಿಸಿದ ಅವಘಡಗಳಲ್ಲಿ ಮಂಗಳವಾರ 8 ಜನರು ಮೃತಪಟ್ಟಿದ್ದಾರೆ. ಕೊಪ್ಪಳದಲ್ಲಿ ಸಿಡಿಲ ಹೊಡೆತಕ್ಕೆ ಇಬ್ಬರು, ಬಳ್ಳಾರಿಯಲ್ಲಿ ಇಬ್ಬರು ಸಾವಿಗೀಡಾಗಿದ್ದಾರೆ. ಇನ್ನು ಚಿಕ್ಕಮಗಳೂರಿನಲ್ಲಿ ಒಬ್ಬರು, ವಿಜಯಪುರದಲ್ಲೂ ಓರ್ವ ವ್ಯಕ್ತಿ ಸಿಡಿಲು ಬಡಿದು ಇಹಲೋಕ ತ್ಯಜಿಸಿದ್ದಾರೆ. ಗದಗದಲ್ಲಿ ಮಳೆ ನೀರಿಗೆ ಬೈಕ್ ಸವಾರ ಕೊಚ್ಚಿಕೊಂಡು ಹೋಗಿದ್ದಾರೆ. ಬೆಳಗಾವಿಯ ಗೋಕಾಕ್ನಲ್ಲಿ ತುಂಬಿ ಹರಿಯುತ್ತಿದ್ದ ಚರಂಡಿಯಲ್ಲಿ ವ್ಯಕ್ತಿಯೊಬ್ಬರು ಕೊಚ್ಚಿ ಹೋಗಿದ್ದಾರೆ. ಮದ್ಯ ಸೇವಿಸಿದ 52 ವರ್ಷದ ಕಾಶಪ್ಪ ಶಿರಹಟ್ಟಿ ಕಾಲು ಜಾರಿದ್ದರಿಂದ ಚರಂಡಿಯಲ್ಲಿ ಕೊಚ್ಚಿ ಹೋಗಿದ್ದಾರೆ. ಭಾರಿ ಮಳೆಯಿಂದಾಗಿ ಗೋಕಾಕ್ ಮಟನ್ ಮಾರುಕಟ್ಟೆಗೆ ನೀರು ನುಗ್ಗಿದೆ. ಸಾವು ಹೇಗೆ ಯಾವಾಗ ಬರುತ್ತದೆ ಎಂದು ಹೇಳಲು ಅಸಾಧ್ಯ. ಆದರೆ ಇತ್ತೀಚಿನ ದಿನಗಳಲ್ಲಿ ಹೃದಯಘಾತಕ್ಕೆ ಬಲಿಯಾಗುತ್ತಿರುವವರ ಸಂಖ್ಯೆ ಹೆಚ್ಚಾಗುತ್ತಿದೆ. ಸಣ್ಣ ವಯಸ್ಸಿನ ಯುವಕ ಯುವತಿಯರಲ್ಲಿ ಹೆಚ್ಚಾಗಿ ಹೃದಯಘಾತವಾಗ್ತಿದೆ. ಈ ರೀತಿಯ ಹಠಾತ್ ಸಾವು ಎಲ್ಲರನ್ನ ಬೆಚ್ಚಿ ಬೀಳಿಸಿದೆ. ಬೈಕ್ ಓಡಿಸುತ್ತಿರುವಾಗಲೇ ಹೃದಯಘಾತಕ್ಕೆ ಒಳಗಾಗಿ ಸಾವನ್ನಪ್ಪಿದ್ದಾರೆ. ಈ ಹೃದಯ ವಿದ್ರಾವಕ ಘಟನೆಯು ಉತ್ತರ ಪ್ರದೇಶದ ಮೊರಾಬಾದ್ನ ಕತಖರ್ ಪೊಲೀಸ್ ಠಾಣಾ ವ್ಯಾಪ್ತಿಯ ಪಚ್ಪೇಡ ಪ್ರದೇಶದಲ್ಲಿ ನಡೆದಿದೆ. ಈ ದೃಶ್ಯವು ಸಿಸಿಟಿವಿಯಲ್ಲಿ ಸೆರೆಯಾಗಿದೆ.
ಈ ವಿಡಿಯೋ ನೋಡಿದ ಸೋಷಿಯಲ್ ಮೀಡಿಯಾ ಬಳಕೆದಾರರು ಈ ರೀತಿ ಹಠಾತ್ ಹೃದಯಾಘಾತಕ್ಕೆ ಒಳಗಾಗುತ್ತಿರುವುದು ಕಂಡು ಶಾಕ್ ಆಗಿದ್ದಾರೆ. ಈ ವಿಡಿಯೋದಲ್ಲಿ 22 ವರ್ಷದ ಯುವಕನೊಬ್ಬ ಬೈಕ್ನಲ್ಲಿ ಓಡಿಸುವುದನ್ನು ಕಾಣಬಹುದು. ಆದರೆ ಏಕಾಏಕಿ ಯುವಕನನ್ನು ಬೈಕ್ನಲ್ಲಿ ಸಮತೋಲನ ಕಳೆದುಕೊಂಡು ಬೈಕ್ ಮೇಲೆ ಬಿದ್ದು ವಿಲವಿಲ ಒದ್ದಾಡುತ್ತಿದ್ದಾನೆ. ಅಲ್ಲೇ ಇದ್ದ ಜನರು ಯುವಕನನ್ನ ಕಂಡೊಡನೆ ಓಡಿ ಬಂದಿದ್ದಾರೆ. ಕೊನೆಗೆ CPR ಮಾಡಿ ಯುವಕನನ್ನು ಉಳಿಸಲು ಪ್ರಯತ್ನ ಮಾಡಿದ್ದಾರೆ. ಆದರೆ ಇದು ಸಾಧ್ಯವಾಗದೇ ಇದ್ದಾಗ ಆಸ್ಪತ್ರೆಗೆ ಕರೆದೊಯ್ದಿದ್ದಾರೆ. ಇದಾದ 15-20 ನಿಮಿಷದೊಳಗೆ ಯುವಕ ಮೃತಪಟ್ಟಿದ್ದು, ಈ ಬಗ್ಗೆ ಸ್ವತಃ ವೈದ್ಯರೇ ಘೋಷಿಸಿದ್ದಾರೆ.
ಇದೀಗ ಮತ್ತೊಮ್ಮೆ ಹೆಡ್ಲೈನ್ಸ್. ನನ್ನ ಜನ್ಮದಿನ ಆಚರಿಸಬೇಡಿ, ಭಯೋತ್ಪಾದಕರ ವಿರುದ್ಧ ಹೋರಾಟದ ಸಂದರ್ಭವಿದು, ಯೋಧರ ಗೌರವಾರ್ಥ ಮನವಿ ಮಾಡಿದ ಡಿಸಿಎಂ ಡಿಕೆಶಿ. ಶಿವಮೊಗ್ಗದಲ್ಲಿ ಐಪಿಎಲ್ ಹಬ್ಬ, ಆರ್ಸಿಬಿ ಕಪ್ ಗೆಲ್ಲಲಿ ಎಂದ ಅಭಿಮಾನಿಗಳು, ಮತ್ತೆ ಆರಂಭಕ್ಕೆ ಖುಷಿ, ಶಾಲಾ ವಿದ್ಯಾರ್ಥಿಗಳಿಗೂ ಐಪಿಎಲ್ ಅಭಿಮಾನ. ಪಾಕಿಸ್ತಾನದಲ್ಲಿ ಬಂಧನವಾಗಿದ್ದ ಯೋಧ ವಾಪಸ್, ನೆರಳು ಅರಸಿ ಆಕಸ್ಮಿಕವಾಗಿ ಗಡಿ ದಾಟಿದ್ದ ಯೋಧ, ಭಾರತಕ್ಕೆ ಮತ್ತೊಂದು ರಾಜತಾಂತ್ರಿಕ ಜಯ, ಯೋಧ ಪೂರ್ಣಂ ಕುಮಾರ್ ಶಾ ಮರಳಿ ಭಾರತಕ್ಕೆ. ಇದಾಗಿತ್ತು ಈ ಹೊತ್ತಿನ ಸುದ್ದಿ. ಇನ್ನಷ್ಟು ಮಾಹಿತಿಗಳಿಗಾಗಿ ನೋಡ್ತಾ ಇರಿ Kannada Medium 24x7.
ನಿಮ್ಮ ಊರಿನಲ್ಲೂ ಸಮಸ್ಯೆಗಳಿವೆಯಾ? ಸಂಬಂಧಪಟ್ಟವರ ಗಮನಕ್ಕೆ ತಂದರೂ ಪ್ರಯೋಜನವಾಗಿಲ್ಲವೇ? ಹಾಗಾದ್ರೆ ನೀವು ಮಾಡಬೇಕಾಗಿರುವ ಕೆಲಸ ಇಷ್ಟೇ. ನಿಮ್ಮ ಊರಿನ ಸಮಸ್ಯೆಯ ಕುರಿತು ಒಂದು ವಿಡಿಯೋ ಮಾಡಿ, ಸ್ವಲ್ಪ ಮಾಹಿತಿ ಕೊಡಿ. ಆ ವಿಡಿಯೋವನ್ನ ಈ ನಂಬರ್ಗೆ ಕಳುಹಿಸಿಕೊಡಿ: 9900218866. ಆ ಸಮಸ್ಯೆಯನ್ನ ನಾವು ಪ್ರಸಾರ ಮಾಡುತ್ತೇವೆ. ವಾಟ್ಸಪ್ ವರದಿಗಾರ.